ಆಗಸ್ಟ್ ಹದಿನೈದರ ಸ್ವಾತಂತ್ರ್ಯ ದಿನದ ಅಂಗವಾಗಿ ಗಾಂಧಿನಗರದಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ಅಭಿಮಾನಿಗಳ ಬಳಗದ ಸಂಸ್ಥಾಪಕ ಅಧ್ಯಕ್ಷರಾದ ರೇಷ್ಮೆ ನಾಡು ಶ್ರೀನಿವಾಸ್ರವರ ನೇತೃತ್ವದಲ್ಲಿ ಎಪ್ಪತ್ತೆಂಟನೇ ಸ್ವಾತಂತ್ರ್ಯ ದಿನಾಚರಣೆಯನ್ನು ಆಚರಣೆ ಮಾಡಲಾಯಿತು. ಇದೇ ವೇಳೆ ಸರ್ಕಾರಿ ಶಾಲಾ ಮಕ್ಕಳಿಗೆ ನೋಟ್ಬುಕ್, ಪೆನ್ಸಿಲ್ ವಿತರಿಸಲಾಯಿತು. ಈ ಸಂದರ್ಭದಲ್ಲಿ ಕನ್ನಡದ ಅಪ್ರತಿಮ ಹೋರಾಟಗಾರ, ಧೀಮಂತ ನಾಯಕ, ನಿರ್ಮಾಪಕರು, ಕನ್ನಡದ ಸುಪುತ್ರ, ಕನ್ನಡದ ಅಪ್ರತಿಮ ಹೋರಾಟಗಾರರಾದ ಹಾಗೂ ಮಾಜಿ ಕನ್ನಡ ಚಲನಚಿತ್ರ ವಾಣಿಜ್ಯ ಮಂಡಳಿ ಅಧ್ಯಕ್ಷರಾದ ಸಾರಾ ಗೋವಿಂದ್ ಅವರು ಧ್ವಜಾರೋಹಣ ನೆರವೇರಿಸಿ ಸಿಹಿ ಹಂಚಿದರು ಹಾಗೂ ಅನ್ನದಾನ ಮಾಡಿದರು. ಕಾರ್ಯಕ್ರಮದ ಕೊನೆಯಲ್ಲಿ ಸಂಸ್ಥಾಪಕ ಅಧ್ಯಕ್ಷರಾದ ರೇಷ್ಮೆ ನಾಡು ಶ್ರೀನಿವಾಸ್ ಮತ್ತು ರಾಜ್ಯಾಧ್ಯಕ್ಷರಾದ ಮೊಹಮ್ಮದ್ ಶಫೀವುಲ್ಲಾರವರು ಮಾಧ್ಯಮದ ಜೊತೆ ತಮ್ಮ ಅನಿಸಿಕೆಗಳನ್ನು ಹಂಚಿಕೊಂಡರು.
ಸ್ವತಂತ್ರ ದಿನಾಚರಣೆ ಕುರಿತು ಎರಡು ಮಾತಾಡಬೇಕಾಗಿ ತಮ್ಮಲ್ಲಿ ಕಳಕಳಿ ಪ್ರಾರ್ಥನೆ.
ಎಲ್ಲ ಬಂಧುಗಳಿಗೆ ಎಪ್ಪತ್ತೆಂಟನೇ ಸ್ವಾತಂತ್ರ್ಯೋತ್ಸವದ ಶುಭಾಶಯಗಳನ್ನ ಹೇಳ್ತಾ, ಇವತ್ತು ನಮ್ಮೆಲ್ಲರ ಕರ್ತವ್ಯ ನಮಗೆ ಸ್ವಾತಂತ್ರ್ಯವನ್ನು ತಂದುಕೊಟ್ಟಂತ ಮಹಾನ್ ವ್ಯಕ್ತಿಗಳನ್ನ ಸ್ಮರಿಸೋದು, ಅವ್ರಿಗೆ ಗೌರವ ಅರ್ಪಣೆ ಮಾಡೋದು ನಮ್ಮೆಲ್ಲರ ಕರ್ತವ್ಯ. ಯಾಕೆ ಅಂತ ಹೇಳಿದ್ರೆ, ಇನ್ನೂರು ವರ್ಷಗಳ ಕಾಲ ಬ್ರಿಟಿಷ್ನವರು ನಮ್ಮನ್ನ ಆಳಿದ್ರು. ಅವರ ವಿರುದ್ಧವಾಗಿ ಹೋರಾಟ ಮಾಡಿದಂತ ಮಹಾನುಭಾವರನ್ನ ನೆನೆಸ್ಕೊಳ್ಳುವಂತ ದಿನ ಇವತ್ತು. ಮಹಾತ್ಮ ಗಾಂಧಿಯವರು ಈ ದೇಶಕ್ಕೆ ಸ್ವಾತಂತ್ರ್ಯವನ್ನ ತಂದುಕೊಟ್ಟವರು. ಅನೇಕ ಜನ ತ್ಯಾಗವನ್ನ ಮಾಡಿದಂಥವರು ಸ್ವಾತಂತ್ರ್ಯಕ್ಕೋಸ್ಕರ. ಇವತ್ತು ಅವ್ರು ಕೊಟ್ಟಂತ ಸ್ವಾತಂತ್ರ್ಯದಿಂದ ನಾವೆಲ್ಲ ಬದುಕ್ತಾ ಇದ್ದೀವಿ, ಜೀವನ ಮಾಡ್ತಾ ಇದ್ದೀವಿ. ನಾವೆಲ್ಲರೂ ಕೂಡ ಎಪ್ಪತ್ತೆಂಟನೇ ವರ್ಷವನ್ನ ಆಚರಣೆ ಮಾಡುವಾಗ ಎಲ್ಲರೂ ಕೂಡ ಈ ದೇಶದ ಬಗ್ಗೆ, ಈ ನಾಡಿನ ಬಗ್ಗೆ ಅಪಾರವಾದಂತಹ ಗೌರವವನ್ನ ಬೆಳೆಸ್ಬೇಕು. ಯಾಕೆಂತ ಹೇಳಿದ್ರೆ, ಆ ಮಹಾನುಭಾವರು ನಮಗೆ ಸ್ವಾತಂತ್ರ್ಯವನ್ನು ತಂದುಕೊಟ್ಟ ಮೇಲೆ ಅವರ ಹಾದಿಯಲ್ಲಿ ಭದ್ರವಾದಂತ ಭಾರತವನ್ನ ಕಟ್ಟೋದ್ರಲ್ಲಿ ನಾವೆಲ್ಲ ಮುಂದಾಗಬೇಕು. ಅದರಲ್ಲಿ ಯುವಕರು, ವಿದ್ಯಾರ್ಥಿ ಬಂಧುಗಳು ಇವತ್ತು ಆ ಒಂದು ನಿಟ್ಟಿನಲ್ಲಿ ಆಗಬೇಕು ಅನ್ನೋದು ನನ್ನ ಆಸೆ. ಹಾಗಾಗಿ ನಾವೆಲ್ಲ ಕೂಡ ಸೌಹಾರ್ದತೆಯಿಂದ ಈ ನಾಡಲ್ಲಿ ಬದುಕುವಂತ ಎಲ್ಲರೂ.
ಬೆಳಗ್ಗಿನ ಶುಭೋದಯ ಹಾಗೂ ಎಪ್ಪತ್ತೆಂಟನೆಯ ಸ್ವತಂತ್ರ ದಿನಾಚರಣೆ ಶುಭಾಶಯಗಳು ಹೇಳ್ತಾ, ಇವತ್ತು ಮುಖ್ಯೋಪಾಧ್ಯಾಯರು, ಮುಖ್ಯೋಪಾಧ್ಯಾಯನಿಯರು ಹಾಗೂ ಪೋಷಕರು ಹಾಗೂ ನಮ್ಮ ಆಟೋ ಮಿತ್ರರು, ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ಅಭಿಮಾನಿ ಬಳಗದ ಎಲ್ಲ ಕಾರ್ಯಕರ್ತರು ಹಾಗೂ ಈ ಭಾಗದ ನನ್ನ ಹೆಚ್ಚ ಹೆಚ್ಚಿನ ಪ್ರೀತಿಯ ನಾಯಕರಾದಂಥ ಮುನಿಕೃಷ್ಣ ಅವರು ಇಲ್ಲಿ ಕಾರ್ಪೆಂಟ್ ಮುನಿಯವರು ನನಗೆ ತುಂಬ ಇಲ್ಲಿ ಸಪೋರ್ಟ್ ಮಾಡಿದ್ರು. ಹಾಗಾಗಿ ಅವ್ರಿಗೂ ಒಂದು ಅಭಿನಂದನೆ ಹೇಳ್ತಾ, ಹಾಗೂ ನನ್ನ ನೆಚ್ಚಿನ ನಾಯಕರು, ನನ್ನ ಭೀಮಂತ ನಾಯಕರು, ಕನ್ನಡದ ಕಟ್ಟಾಳು, ನನ್ನ ಅಚ್ಚುಮೆಚ್ಚಿನ ಅಣ್ಣ ಸಾರಾ ಗೋವಿಂದಣ್ಣವರು ನನಗೆ ತುಂಬ ಸಪೋರ್ಟ್ ಮಾಡಿದ್ದಾರೆ. ಅವ್ರು ನಾನು ಚಿರಋಣಿಯಾಗಿರ್ತೀನಿ. ಹಾಗೆ ಎಪ್ಪತ್ತೆಂಟನೇ ಸ್ವತಂತ್ರ ದಿನಾಚರಣೆ ಅಂಗವಾಗಿ ಇವತ್ತು ಏನು ಸುಭಾಷ್ ಚಂದ್ರ ಬೋಸ್ ಇರ್ಬೋದು, ಝಾನ್ಸಿ ರಾಣಿ ಲಕ್ಷ್ಮಿ ಆಗಿರ್ಬೋದು, ಕಿತ್ತೂರು ರಾಣಿ ಚೆನ್ನಮ್ಮ ಆಗಿರ್ಬೋದು, ಹಲವಾರು ಸಂಗೊಳ್ಳಿ ರಾಯಣ್ಣ ಇರ್ಬೋದು, ಭಗತ್ ಸಿಂಗ್ ಇರ್ಬೋದು, ಇವರೆಲ್ಲ ಹೋರಾಟಗಾರರು ಇವತ್ತು ಸ್ವತಂತ್ರ ತಂದುಕೊಟ್ಟಿದ್ದು ಅವ್ರಿಗೂ ಅವರಿಂದನೇ ಇವತ್ತು ಸ್ವತಂತ್ರವಾಗಿ ಬ ಬದುಕ್ತಾ ಇದ್ದೀವಿ ಅಂದರೆ ಅವರಿಂದನೇ. ಯಾಕಪ್ಪ ಅಂದರೆ ಬ್ರಿಟಿಷರ ಆಳ್ವಿಕೆಯಿಂದಾಗಿ ತುಂಬ ಈ ನಮ್ಮ ಭಾರತ ದೇಶ ನೊಂದೋಗಿತ್ತು. ಆದ್ದರಿಂದ ಇವತ್ತು ಚೆನ್ನಾಗಿದೆ ಅಂದರೆ ಅವ್ರ ಹೋರಾಟದ ಫಲ, ಶ್ರಮ ಹಾಗೂ ಅವ್ರ ತ್ಯಾಗ, ಅವ್ರ ಬಲಿದಾನ. ಹಾಗಾಗಿ ಇವತ್ತು ಸ್ವತಂತ್ರ ದಿನಾಚರಣೆ ಸಿಕ್ಕದೆ ನಮಗೆ, ಆದರೆ ಇನ್ನೂ ಸಿಕ್ಕಿಲ್ಲ. ಇವತ್ತು ಸಿಕ್ಕಿರೋದೇ ಲಾಠಿ ಏಟು, ಬೂಟ್ ಏಟು ಪೊಲೀಸರಿಗೆ ಸ್ವತಂತ್ರ ಸಿಕ್ಕಿದೆ. ನಮ್ಗೆ ಯಾವುದೇ ಕಾರಣಕ್ಕೂ ಇನ್ನೂ ಸಿಕ್ಕಿಲ್ಲ. ಯಾಕಪ್ಪ ಈ ಮಾತು ಹೇಳ್ತೀನಿ ಅಂದರೆ ನಮ್ಮಲ್ಲಿ ಒಗ್ಗಟ್ಟಿಲ್ಲ, ಒಗ್ಗಟ್ಟಿಲ್ಲ, ಒಗ್ಗಟ್ಟಿರಬೇಕು. ನೋಡಿ, ಭಗತ್ ಸಿಂಗು, ಸುಭಾಷ್ ಚಂದ್ರ ಬೋಸ್, ಕಿತ್ತೂರು ರಾಣಿ ಚೆನ್ನಮ್ಮ, ಮಹಾತ್ಮ ಗಾಂಧೀಜಿಯವರು ಇವರ ಮಾರ್ಗದರ್ಶನದಲ್ಲಿ ನಡೆದ್ರೆ ನಾವು ಇವತ್ತು ಹೋರಾಟ ಮಾಡಿದ್ರೆ ಇನ್ನೂ ಹೆಚ್ಚಾಗಿ ನಾವು ಏನೇನು ಸವಲತ್ತು ತಗೋಬೋದು ಅದನ್ನೆಲ್ಲ ಪಡ್ಕೋಬೋದು. ಇಲ್ಲ ಅಂದರೆ ಇವತ್ತು ನೋಡ್ಬೋದು, ಮೊನ್ನೆ ಮೊನ್ನೆ ಎಂತೆಂಥ ಕೇಸ್ಗಳಾಯಿತು, ರೇಪ್ ಆಯಿತು, ಮರ್ಡ್ರಾಯಿತು, ಅದನ್ನ ಇವತ್ತು ಕೇಳೋರೇ ಇಲ್ಲ. ಇದಕ್ಕೆ ಒಂದು ಕಡಿವಾಣ ಹಾಕಬೇಕು, ಇದಕ್ಕೆ ಒಂದು ನಾಂದಿ ಆಡಬೇಕಂದ್ರೆ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ಅಭಿಮಾನಿ ಬಳಗ ಎಲ್ಲ ಸಂಘಟನೆಯವರು ಸೇರಬೇಕು. ಹಾಗಾಗಿ ಮತ್ತು ನಮ್ಮ ವಾಟಾಳ್ ನಾಗರಾಜ್ ಇರ್ಬೋದು, ಸಾರಾ ಗೋವಿಂದ್ ಸರ್ ಇರ್ಬೋದು, ಕೆ ಆರ್ ಕುಮಾರು, ಹಲವಾರು ಮಹಿಳೆಯರು, ಕರ್ನಾಟಕ ರಕ್ಷಣಾ ಟಿ ಎನ್ ನಾರಾಯಣಗೌಡರು, ಇವರೆಲ್ಲ ಒಗ್ಗಟ್ಟು ಕೂಡಿದ್ರೆ ವಿಧಾನಸೌಧ ನಡುಗ್ತದೆ ಅಂತಾರಲ್ಲ, ಆ ಥರ ನಡಗಿಸ್ಬೋದು. ದಯಮಾಡಿ ನಾವೆಲ್ಲ ಈ ಭಗತ್ ಸಿಂಗು, ಸುಭಾಷ್ ಚಂದ್ರ ಬೋಸ್, ಕಿತ್ತೂರು ರಾಣಿ ಚೆನ್ನಮ್ಮ ಅವ್ರ ಮಾರ್ಗದರ್ಶನ ನಡೆದು ನಾವು ಹೋರಾಟ ಮಾಡೋಣ ಅಂತ ಹೇಳ್ತಾ ಎಪ್ಪತ್ತೆಂಟನೇ ವರ್ಷದ ಸ್ವತಂತ್ರ ದಿನಾಚರಣೆ ಶುಭಾಶಯ ಹೇಳ್ತಾ ನಾನು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಎಪ್ಪತ್ತೆಂಟನೇ ಸ್ವತಂತ್ರ ದಿನಾಚರಣೆ ಆಚರಣೆ ಮಾಡ್ತಾಯಿದ್ದೀವಿ. ಇಲ್ಲಿ ಗಲೀಜಿತ್ತು, ವಾಸನೆ ಎಲ್ಲ ಬರೋದು. ಆಟೋ ಚಾಲಕರಿಂದ ಹಿಡಿದು ಪ್ರತಿಯೊಬ್ಬರು ಕೈ ಜೋಡಿಸಿ ಇದಕ್ಕೆ ಕ್ಲೀನ್ ಮಾಡಿ ಇವತ್ತು ಇವತ್ತಿಂದ ನೋಡಿ ಎಪ್ಪತ್ತೆಂಟನೇ ಸ್ವಾತಂತ್ರ್ಯ ದಿನಾಚರಣೆ ಮೊದಲನೇದಾಗಿ ಗಾಂಧಿನಗರ ಕ್ಷೇತ್ರದಲ್ಲಿ ಆಚರಣೆ ಮಾಡಿದ್ದೀವಿ. ಮುಂದಿನ ದಿನಗಳಲ್ಲಿ ಇದೇ ಥರ ಎಲ್ಲ ಆಟೋ ಚಾಲಕರಿಂದ ಹಿಡಿದು ಪ್ರತಿಯೊಬ್ಬರು ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ಅಭಿಮಾನಿ ಬಳಗದಿಂದ ಎಲ್ಲ ಸೇರಿ ಇದನ್ನು ಇವತ್ತು ಆರಂಭ ಮಾಡಿದ್ದೀವಿ. ಮುಂದೆ ಸದಾ ಹಿಂಗೆ ನಡೀತಾ ಇರಲಿ ಅಂತ ಹೇಳಿ.